ನಮಸ್ಕಾರ ಸ್ನೇಹಿತರೆ, ಪ್ರೊ kabbadi season 12ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಅದ್ಭುತ ಪ್ರದರ್ಶನ ನೀಡಿದೆ. ಲೀಗ್ ಹಂತದಲ್ಲಿ ಟಾಪ್ 4 ತಂಡಗಳಲ್ಲಿ ಸ್ಥಾನ ಪಡೆಯುವುದರ ಮೂಲಕ ತಮ್ಮ ಸಾಮರ್ಥ್ಯವನ್ನು ತೋರಿಸಿತು. ಆದರೆ ದುರಾದೃಷ್ಟವಶಾತ್ ಫೈನಲ್ ಹಂತಕ್ಕೆ, ಪ್ಲೇಆಫ್ಸ್ ತಲುಪಲು ಅವರಿಗೆ ಸಾಧ್ಯವಾಗಲಿಲ್ಲ. ಇದರ ಪ್ರಮುಖ ಕಾರಣ ಎಂದರೆ, 1. ರಕ್ಷಣಾ ವಿಭಾಗದ ದೌರ್ಬಲ್ಯ. ಬೆಂಗಳೂರು ಬುಲ್ಸ್ ತಂಡದ ರಕ್ಷಣಾ ಆಟಗಾರರು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡರು. ಕೆಲವು ಮುಖ್ಯ ಟ್ಯಾಕಲ್ಗಳು ವಿಫಲವಾದವು. 2. ರೇಡ್ಗಳಲ್ಲಿ ಅಸಮರ್ಪಕ ಪ್ರದರ್ಶನ. ಪ್ರಮುಖ ರೇಡರ್ಗಳು ನಿರೀಕ್ಷಿತ ಪಾಯಿಂಟ್ಗಳನ್ನು ಗಳಿಸಲು ಸಾಧ್ಯವಾಗಲಿಲ್ಲ. ವಿರೋಧಿ ತಂಡದ ರಕ್ಷಣೆಯನ್ನು ಮುರಿಯಲು ವಿಫಲರಾದರು. 3. ಸಂಯೋಜನೆಯ ಕೊರತೆ. ಆಟಗಾರರ ನಡುವೆ ಸರಿಯಾದ ಸಂವಹನ ಹಾಗೂ ಸಮಯಸ್ಪಂದನ ಇರಲಿಲ್ಲ. ಇದರಿಂದ ತಂಡದ ಒಟ್ಟಾರೆ ಆಟದ ರೀತಿ ಕುಂದಿತು. 4. ಅತಿಯಾದ ಒತ್ತಡ. ಪಂದ್ಯದ ಕೊನೆಯ ನಿಮಿಷಗಳಲ್ಲಿ ತಂಡದ ಮೇಲೆ ಒತ್ತಡ ಹೆಚ್ಚಾಯಿತು. ಕೆಲವು ತಪ್ಪು ನಿರ್ಧಾರಗಳಿಂದ ಗೆಲುವು ಕೈ ತಪ್ಪಿತು. 5. ವಿರೋಧಿ ತಂಡದ ಬಲಿಷ್ಠ ಆಟ. ಎದುರಾಳಿ ತಂಡದ ರೇಡರ್ಗಳು ಮತ್ತು ಡಿಫೆಂಡರ್ಗಳು ಅತ್ಯುತ್ತಮ ಪ್ರದರ್ಶನ ನೀಡಿದರು. ಅದು ಬುಲ್ಸ್ ತಂಡವನ್ನು ಹಿಂದಕ್ಕೆ ತಳ್ಳಿತು. ಸಾರಾಂಶವಾಗಿ, ಬೆಂಗಳೂರು ಬುಲ್ಸ್ ತಂಡವು ರಕ್ಷಣಾ ದೌರ್ಬಲ್ಯ, ರೇಡ್ಗಳಲ್ಲಿ ವೈಫಲ್ಯ ಹಾಗೂ ತಂಡದ ಸಂಯೋಜನೆ ಕೊರತೆಯಿಂದಾಗಿ ಸೋತಿದೆ. ಕೊನೆಯ ಕೆಲ ಪಂದ್ಯಗಳಲ್ಲಿ ರೈಡ್ ಮತ್ತು ಡಿಫೆನ್ಸ್ ನಡುವೆ ಹೊಂದಾಣಿಕೆ ಕೊರತೆಯಾಗಿದ್ದು, ತಪ್ಪು ನಿರ್ಧಾರಗಳು ಮತ್ತು ಒತ್ತಡದ ಕ್ಷಣಗಳಲ್ಲಿ ಸಾಧನೆ ಕುಸಿತ ಕಂಡುಬಂದಿತು. ಬುಲ್ಸ್ ತಂಡದ ರೈಡರ್ಗಳು ಕೆಲವು ಪಂದ್ಯಗಳಲ್ಲಿ ಚೆನ್ನಾಗಿ ಆಡಿದರೂ ಸತತತೆ, ಕನ್ಸಿಸ್ಟೆನ್ಸಿ ಕಾಪಾಡಿಕೊಳ್ಳಲಾಗಲಿಲ್ಲ. ಡಿಫೆನ್ಸ್ನಲ್ಲಿ ಕೆಲ ಕ್ಷಣಗಳಲ್ಲಿ ಟ್ಯಾಕಲ್ ತಪ್ಪುಗಳು ನಡೆದವು. ಇದರಿಂದ ಎದುರಾಳಿ ತಂಡಗಳು ಮುನ್ನಡೆ ಪಡೆದವು. ಆದರೂ ನಮ್ಮ ಬೆಂಗಳೂರು ಬುಲ್ಸ್ ಸ್ಫೂರ್ತಿದಾಯಕ ತಂಡ. ಮುಂದಿನ ಸೀಸನ್ನಲ್ಲಿ ಖಂಡಿತವಾಗಿ ಮತ್ತಷ್ಟು ಶಕ್ತಿ ಮತ್ತು ತಂತ್ರಜ್ಞಾನದಿಂದ ಹಿಂತಿರುಗಿ ಫೈನಲ್ಗೆ ತಲುಪುವುದು ಖಚಿತ.